ಹೇ ಗಾಯ್ಸ್, ನನ್ನ ವೆಯ್ಟ್ನ ಚೆಕ್ ಮಾಡ್ಕೊಂಡ್ಬಿಡಿ, 80.5. ಸೊ 80.5 kg ಇದ್ದೀನಿ, ಬೆಳಗ್ಗೆ ಹಾಕಿದ್ದೀನಿ. ಸೊ 80 ಅಂತ ಕನ್ಸಿಡರ್ ಮಾಡೋಣ, ಆಯಿತಾ? ಸೊ ಯಾಕೆ ಬೆಳಗ್ಗೆ ಎದ್ದು ತೂಕ ಹಾಕ್ತಾಯಿದ್ದೀನಿ ಆ್ಯಂಡ್ ಸಾಕ್ಸು ಶೂಸು ಎಲ್ಲ ಒಂದು ಕಡೆ ಇದ್ದಿದ್ದನ್ನು ಹುಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೇಳ್ತೀನಿ ತಾಳಿ. ನೆನ್ನೆ ಮೈಸೂರು ಸಿಲ್ಕ್ ಸ್ಯಾರಿ ಉಟ್ಕೊಂಡು ಕಾರ್ ತೊಗೊಬರ್ಬೇಕು ಅಂತ ರೆಡಿ ಆಗೋಕ್ಕೆ ಹೋದ್ನಾ, ನೋಡಿದ್ರೆ ಬ್ಲೌಸು ಫಿಟ್ ಆಗ್ತಾಯಿಲ್ಲ. ಅದು ಸಹ ಮೈಸೂರು ಸಿಲ್ಕ್ ಸ್ಯಾರಿದೆ, ಬಟ್ ಅದಕ್ಕಿಂತ ಒಂದು ವರ್ಷ ಹಿಂದದು. ಸೊ ಅದೇ ಬ್ಲೌಸ್ ನನಗೆ ಫಿಟ್ ಆಗ್ತಾ ಇಲ್ಲ ಅಂತ ನನಗೆ ಬೇಜಾರಾಗಿ ಇವತ್ತು ನಾನು ಅಟ್ ಎನಿ ಕಾಸ್ಟ್ ಸಣ್ಣ ಆಗಲೇಬೇಕು, ಶತಾಯ ಗತಾಯ ನಾನು ವೆಯ್ಟ್ ಲಾಸ್ ಆಗಲೇಬೇಕು ಅಂದ್ಕೊಂಡು ನಾನು ವಾಕಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ನನಗೆ ಹೇಳಿ ಆಯಿತಾ? ನಿಜಕ್ಕೂ ಗೈಸ್ ತುಂಬಾ ದುಃಖ ಆಗೋಯ್ತು, ಏನಪ್ಪ ಇದು ಇಷ್ಟೊಂದು ದಪ್ಪ ಆಗ್ಬಿಟ್ಟಿದ್ದೀನಲ್ಲ ಅಂತ.
ಹೇ ಗಾಯ್ಸ್, ಗುಡ್ ಮಾರ್ನಿಂಗ್. ಅಲ್ಲಿ ನೋಡಿ ನನ್ನ ಕಾರು. ಸೊ ನನ್ನ ಕಾರ್ ಬಂದಮೇಲೆ ನಾನು ನನ್ನ ಈ ಸಣ್ಣ ಆಗೋ ಜರ್ನಿ ಬಗ್ಗೆ, ವೆಯ್ಟ್ ಲಾಸ್ ಮಾಡೋ ಜರ್ನಿ ಬಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ಆ್ಯಂಡ್ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇರೋದು, ಹೌದಲ್ಲ? ಸೊ ಇದಾದಮೇಲೆ ನೆಕ್ಸ್ಟ್ ನೋಡೋಣ ಎಷ್ಟು kg ಕಮ್ಮಿ ಆಗ್ತೀನಿ, ಎಷ್ಟು kg ಕಮ್ಮಿ ಆಗಲ್ಲ ಅಂತ. ಸೊ ಇವತ್ತು ಡೇಟ್ ಬಂದು ಏಪ್ರಿಲ್ 15, 2025. ನೋಟ್ ಮಾಡ್ಕೊಳ್ಳಿ, ನಾನಂತೂ ನೋಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಕೋಳಿಗಳು ಜಗಳಾಡ್ತಾ ಇದ್ದಾವೆ. ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಗಾಯ್ಸ್, ಸೂಪರಾಗಿ ಇದ್ದೀನಿ. ಇವತ್ತಿಂದ ನಾನು ನನ್ನ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ವೆಯ್ಟ್ ಲಾಸ್ ಜರ್ನಿ. ಸೊ ಅದಕ್ಕೆ ಏನು ಮಾಡಬೇಕು, ಎತ್ತ ಮಾಡಬೇಕು, I really don't know. ಇಷ್ಟು ದಪ್ಪ ಆಗಿದ್ದೀನಿ ಅಂತ ನನಗೆ ಜ್ಞಾನೋದಯ ಆಗಿದೆ. ಸೊ ಈ ಜ್ಞಾನೋದಯ ಆಗಿರೋದನ್ನು ಹಾಗೇನೆ ಸಪ್ರೆಸ್ ಮಾಡಬಾರ್ದು. ಅದಕ್ಕೊಂದು ಏನದು ಅವಕಾಶನ ಕಲ್ಪಿಸ್ಕೊಡ್ಬೇಕು ಅಲ್ವಾ? ಸೊ ಇದಕ್ಕಿದ್ದಂಗೆ ಎದ್ಬಿಟ್ಟೆ.
ಜ್ಞಾನೋದಯ ಹೇಗಾಯಿತು ಅಂದರೆ, ನಿನ್ನೆ ಕಾರ್ ತಗೋಬೇಕು ಅಂತ ಫಿಕ್ಸ್ ಆಗಿದ್ನಾ. ಸೊ ಏನಪ್ಪ ಮಾಡಬೇಕು, ಕಾರ್ ತಗೊಳ್ಳೋಕ್ಕೆ ಒಂದು ಡ್ರೆಸ್, ಒಂದು ಔಟ್ಫಿಟ್ ರೆಡಿ ಮಾಡ್ಕೋಬೇಕು. ಬಟ್ ಅದು ನಂಗೆ ಮುಂಚೆಯಿಂದನೇ ಪ್ಲ್ಯಾನ್ ಇದ್ದಿದ್ದ ಪ್ರಕಾರ ನನಗೆ ನಾನು ಸ್ವಂತ ಕಾರ್ ತಗೊಳ್ಳುವಾಗ ಸ್ಯಾರಿನೇ ಉಡಬೇಕು ಅನ್ನೋದು. Of course sari says many things, but ಆ ಸ್ಯಾರಿ ಸಖತ್ತಾಗಿದೆ ಅನ್ನೋದಕ್ಕಿಂತ ಅದು ಹುಡುಗಿರ ಮೇಲೆ ಚೆನ್ನಾಗಿ ಕಾಣುತ್ತೆ. ಅದರಲ್ಲೂ ನಮ್ಮ ಮೈಸೂರು ಸಿಲ್ಕ್ ಸ್ಯಾರಿ ಸೂಪರ್ ಅಲ್ಲ. ಅದಕ್ಕೆ ಅಂತಲೇ ನಾನು ಮೈಸೂರು ಸಿಲ್ಕ್ ಸೀರೆ ತಗೊಂಡು ಇಟ್ಕೊಂಡಿಲ್ಲ. ನಿಮಗೆಲ್ಲ ಗೊತ್ತು, ನನಗೊಂದು ಆಸೆ ಇತ್ತು, ನನ್ನ ಸ್ವಂತ ದುಡಿಮೇಲೆ ನನಗೊಂದು ಸ್ಯಾರಿ ತಗೋಬೇಕು ಅನ್ನೋದು. ಹಣ್ಣಿನ ಸೀಸನ್ನು ನೋಡಿ ಗೈಸ್, ಎಲ್ಲೋದ್ರು ಮಾವಿನ ಹಣ್ಣು. ನನಗೆ ನಿಜ ಹೇಳ್ತೀನಿ, ನನಗೆ ಕಾಸ್ಟ್ಲಿ ಸ್ಯಾರಿ ಬಗ್ಗೆ ಎಲ್ಲ ಆಸಕ್ತಿ ಇರಲಿಲ್ಲ. ನಿಜ ಹೇಳ್ತೀನಿ, ನನ್ನ ಗಂಡ ಎಷ್ಟೊಂದು ಸಲ ನನಗೆ ಕರ್ಕೊಂಡು ಹೋದಾಗೆಲ್ಲ ಇದು ತಗೋ ಚೆನ್ನಾಗಿದೆ ಅಂತ ಆಲ್ಮೋಸ್ಟ್ ಮೈಸೂರು ಸಿಲ್ಕ್ ಸ್ಯಾರಿನೇ 30,000 ತನಕನೂ ತೆಗೆಸ್ಬಿಟ್ಟು ಇದು ತಗೋ ಅಂತ ಹೇಳಿದಾಗ ನೋ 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 ನನಗೆ ಬೇಡ ಅಂತ ಹೇಳ್ದವಳು ನಾನು. ಆ್ಯಂಡ್ ನಾನು ತಗೊಳ್ಳಿಲ್ಲ. ಬಟ್ ಯಾಕೋ ಗೊತ್ತಿಲ್ಲ, ನನಗೆ ಬರ್ತಾ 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 ನನಗೆ ತಗೋಬೇಕು ಅನ್ನಿಸ್ತು. ಸೂರ್ಯ ಉದಯ ಆಗ್ತಾ ಇದ್ದಾನೆ ಗೈಸ್, ಬನ್ನಿ ತೋರಿಸ್ತೀನಿ. ಅಲ್ಲಿ ನೋಡಿ, ಸೂರ್ಯ ಉದಯ ಆಗ್ತಾ ಇದ್ದಾನೆ ಈಗಿನ ಜಸ್ಟ್ ಮೆಲ್ಲ ಮೆಲ್ಲಗೆ ಕಾಣಿಸ್ತಾ ಇದೆಯಾ? ಬನ್ನಿ ಹೋಗೋಣ. ನನಗೆ ಅಷ್ಟು ಕಾಸ್ಟ್ಲಿ ಸ್ಯಾರಿ ತಗೊಳ್ಳೋ ಇಂಟೆನ್ಷನ್ಸ್ ಯಾವತ್ತೂ ಬಂದಿರಲಿಲ್ಲ. ನನ್ನ ಗಂಡನೇ ಕೊಡಿಸ್ತೀನಿ ಅಂತ ಹೇಳಿದ್ರು ಸಹ ನಾನು ರಿಜೆಕ್ಟ್ ಮಾಡಿದ್ದವಳು, ಏನಕ್ಕೆ ಅಷ್ಟೊಂದು ಇನ್ವೆಸ್ಟ್ ಮಾಡಬೇಕು ಅಂತ. ಬಟ್ ಯಾಕೋ ಗೊತ್ತಿಲ್ಲ, ಇತ್ತೀಚಿನ ದಿನಗಳಲ್ಲಿ ನನಗೆ ತಗೋಬೇಕು ಅಂತ ಅನ್ನಿಸ್ತು. ತುಂಬ ಜನ ಮೈಸೂರು ಸಿಲ್ಕ್ ಸ್ಯಾರೀಸ್ನ ವೇರ್ ಮಾಡೋದು ನೋಡ್ತಾ ಇದ್ದೆ. ಮೋರೋವರ್ ನನ್ನ ಹತ್ರನೂ ಇದೆ, ಬಟ್ ಅಷ್ಟು ಕಾಸ್ಟ್ಲಿ ಸ್ಯಾರಿ ಇರಲಿಲ್ಲ. ಅದಕ್ಕಿಂತ ಕಾಸ್ಟ್ಲಿ ಸ್ಯಾರಿ ತಕ್ಕೊಡ್ತೀನಿ ಅಂದರೂ ನಾನು ಬೇಡ ಅಂದಿದ್ದವಳು, ಯಾಕೆ ಸುಮ್ಮನೆ ಸ್ಯಾರೀಸ್ಗೆ ಅಷ್ಟೊಂದು ಅಂತ. ಬಟ್ ನನಗನ್ಸಿತ್ತು ನಾನು ಒಂದು ತೊಗೊಳ್ಬೇಕು ಅಂತ. ಆಮೇಲೆ ಆಮೇಲೆ ಬಟ್ ಆಮೇಲೆ ಆಮೇಲೆ ನಾವು ಆಲ್ಮೋಸ್ಟ್ ಆ ರೀತಿ ಸ್ಯಾರಿ ಶಾಪಿಂಗಿಗೆಲ್ಲ ಒಟ್ಟಿಗೆ ಹೋಗಿದ್ದೇ ಇಲ್ಲ. ಸೊ ಹಾಗಾಗಿ ನನ್ನ ಗಂಡನ ಹತ್ರ ನಾನು ತೆಗೆಸ್ಕೊಂಡಿಲ್ಲ. ಬಟ್ ನಂಗೆ ತಗೋಬೇಕು ಅನ್ನೋ ಆಸೆ ಇತ್ತು. ಅದೇ ಟೈಮ್ಗೆ ನನ್ನ ಅರ್ನಿಂಗ್ಸು ಸಹ ಸ್ಟಾರ್ಟ್ ಆಯಿತು ಇದೇ ಯೂಟ್ಯೂಬಲ್ಲಿ. ಸೊ ತಗೊಳ್ಬೇಕು ಅಂತ ಆಸೆ ತುಂಬ ಆಯಿತು. ಹಾಗಾಗಿ ತಗೊಂಡು ಸಹ ಬಿಟ್ಟಿದ್ದೆ ಲಾಸ್ಟ್ ಇಯರ್ ಮೇನಲ್ಲೇ, ನಿಮಗೆಲ್ಲ ಗೊತ್ತು. ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಮೈಸೂರು ಸಿಲ್ಕ್ ಸ್ಯಾರಿ ತಗೊಂಡಿದ್ದೆ. ಬಟ್ ಹುಟ್ಟಿರಲಿಲ್ಲ. ಅದು ತಗೊಂಡಾದ್ಮೇಲೆ ಅದನ್ನು ಫಾಲ್ಸ್ ಹಾಕೋಕ್ಕೆ, ಜಿಗ್ಜ್ಯಾಗ್ ಮಾಡೋಕ್ಕೆ ಅಂತ ಒಬ್ರಿಗೆ ಕೊಟ್ಟೆ. ನಮ್ಮ ಮನೆ ಹತ್ರನೇ, ನಾನಲ್ಲ ನಮ್ಮಮ್ಮನೇ ಕೊಟ್ಟರು, ನಮ್ಮಮ್ಮನ ಫ್ರೆಂಡ್ ಕಡೆಯವರು ಅಂತ. ಬಟ್ ಏನಾಯಿತು ಅಂದರೆ, ಆ ಪುಣ್ಯಾತ್ಮೆ ಏನು ಮಾಡಿದ್ದಾರೆ ಅಂದರೆ, ಕೋಪ ಬರುತ್ತೆ ಗೈಸ್, ಮೈ ಉರಿಯುತ್ತೆ. ಲೈಫಲ್ಲಿ ನಾನು ತಗೊಳ್ಳೇಬೇಕು ಅಂತ ಕಾಸ್ಟ್ಲಿಯೆಸ್ಟ್ ಸ್ಯಾರಿ, ಕಾಸ್ಟ್ಲಿಯೆಸ್ಟ್ ಏನಲ್ಲ, ಅದು ಜಸ್ಟ್ 20,000, ಬಟ್ ಸ್ಟಿಲ್ ನನ್ನ ಸ್ವಂತ ದುಡಿಮೇಲೆ ತೊಗೊಂಡಿರೋದು. ಅದು ಮೈಸೂರು ಸಿಲ್ಕ್ ಸ್ಯಾರಿ, ಅದು what brand, pure Mysore silk sari, not crepe ಅಥವಾ ಜಸ್ಟ್ ಮೈಸೂರು ಸಿಲ್ಕ್ ಅಲ್ಲ, it's a pure Mysore silk sari. ತಗೊಂಡು ಅದ್ರ ಮೇಲೆ ಕೋಡಿಂಗು ಎಲ್ಲ ಇರುತ್ತೆ ಅಲ್ಲ, ಕೋಡಿಂಗು ಡಿ ಕೋಡಿಂಗು ಎಲ್ಲ. ಸೊ ಅದ್ರ ಮೇಲೂ ನನಗೆ ಒಲವಿತ್ತು. ಬಟ್ ಏನಾಯಿತು ಗೊತ್ತಾ, ನಮ್ಮಮ್ಮ ಕೊಟ್ಟಿದ್ರು ಅಲ್ಲ ವಾಪಸ್ಸು, ಮತ್ತು ಕುಚ್ಚಕ್ಕ ಕೊಟ್ಟಿದ್ರು. ಸೊ ಅದು ನೆಕ್ಸ್ಟ್ ವಾಪಸ್ ತಂದಮೇಲೆ ನಾನು ಹೀಗೆ ಒಂದ್ಸಲ ವೇರ್ ಮಾಡಿ ನೋಡೋಣ ನೋಡೋಣ ಹೇಗೆ ಅಂತ ಓಪನ್ ಮಾಡಿದೆ ಆ ಸ್ಯಾರಿನ. ನನಗೆ ದುಃಖ ಆಯಿತು ಆಯಿತು, ಅಷ್ಟಿಷ್ಟಲ್ಲ, ಕೋಪ ಬಂತು ಬಂತು, ಅಷ್ಟಿಷ್ಟಲ್ಲ.
ನಮ್ಮೂರಲ್ಲಿ ಫಸ್ಟ್ ಬಸ್. ಸೊ ಇಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ನಮ್ಮೂರಲ್ಲಿ ಬಸ್. ಈಗ ಟೈಮ್ ಬಂದು 6:40 ಗೈಸ್. ಆಲ್ರೆಡಿ ರೋಡಲ್ಲಿ ಎಷ್ಟು ವೆಹಿಕಲ್ ಸ್ಟಾರ್ಟ್ ಆಯಿತು ನೋಡಿ. ಇನ್ನೊಂದು ಸ್ವಲ್ಪ ದಿನ ಗೈಸ್, ಅಲ್ಲೇನು ನಮ್ಮ ರೆಸಾರ್ಟ್ಗೆ ಹೋಗ್ಬೇಕಾದ್ರೆ ಬ್ರಿಡ್ಜ್ ಆಗ್ತಾ ಇದೆಯಲ್ಲ, ಅದಾಗ್ಬಿಟ್ರೆ ಇಲ್ಲಿ 24/7 ಬ್ಯುಸಿ ಇರುತ್ತೆ. ಅದು ಗೋಕರ್ಣಗೆ ಕನೆಕ್ಟ್ ಆಗತ್ತೆ. ಹಾಗಾಗಿ ಸೊ ಎಲ್ಲರಿಗೂ ಇದು ಶಾರ್ಟ್ಕಟ್ ಆಗತ್ತೆ. ಸೊ ಹೋಗ್ತಾರೆ. ಹಾಂ, ಎಲ್ಲಿ ನಿಲ್ಸಿದ್ದೆ? ಮೈಸೂರು ಸಿಲ್ಕ್ ಸ್ಯಾರಿಲೇ ಅಲ್ಲ. ಸೊ ಬೇಜಾರಾಯಿತು, ಕೋಪ ಬಂತು, ಅಷ್ಟಿಷ್ಟಲ್ಲ. ನನಗೆ ಅವ್ರು ಹಾಕಿರೋರು ಸಿಕ್ಕಿದ್ರೆ ಬಾಯಿಗೆ ಬಂದಿದ್ದು ಬೈದು ಅಲ್ಲೇ ಸೀರೆ ಹರಿದಾಕುವಷ್ಟು ನನಗೆ ಕೋಪ ಬಂದಿತ್ತು.
ಯಾಕೆ ಅಂತ ಕೇಳ್ತೀರಾ? ಅಷ್ಟು ಇಷ್ಟಪಟ್ಟು ತಗೊಂಡು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ಅನ್ನೋಕ್ಕೆ ಆ ಕೋಡಿಂಗು ಎಲ್ಲ ಇರುತ್ತೆ ಅಲ್ಲ, ಅದೆಲ್ಲ ಇರೋ ಸ್ಯಾರಿ ತಗೊಂಡು ಆ ಯಮ್ಮ ಏನು ಮಾಡಿದರು ಅಂದರೆ ಆ ಕೋಡನ್ನೇ ಕತ್ತರಿಸಿ ಬಿಸಾಕಿದ್ದಾರೆ. ಕೇಳಿದ್ರೆ ಅಲ್ಲಿ ಜಿಗ್ಜ್ಯಾಗ್ ಮಾಡೋಕ್ಕೆ ಪ್ರಾಬ್ಲಮ್ ಆಯ್ತಂತೆ, ಮತ್ತು ಅದು ಏನೋ ವೇಸ್ಟ್ ಅಂತ ಅಂದ್ಕೊಂಡ್ರಂತೆ. ಸೊ ಅದಕ್ಕೇ ಅದು ಎಲ್ಲಿ ತನಕ ಕೋಡಿತ್ತಲ್ಲ ಅಷ್ಟು ಫುಲ್ ಸ್ಯಾರಿನ ಕಟ್ ಮಾಡಿ ಬಿಸಾಕ್ಬಿಟ್ಟಿದ್ದಾರೆ. ಅದು ಆ್ಯಕ್ಚುಲಿ ತುದಿ ಅಂಚಲ್ಲಂತೂ ಆ ಕೋಡಿಂಗ್ ಇರಲ್ಲ, ನಿಮ್ಮೆಲ್ಲರಿಗೂ ಗೊತ್ತು. ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ನೋಡಿರೋರಿಗೆ ಅಥವಾ ಯೂಸ್ ಮಾಡಿರೋರಿಗೆ ಪ್ರತಿಯೊಬ್ಬರಿಗೂ ಗೊತ್ತಿರತ್ತೆ. ಇಷ್ಟು ಡಿಫ್ರೆನ್ಸ್ ಆದ್ರೂ ಇರುತ್ತೆ ಆ ಸೀರೆ ಹಂಚಲ್ಲಿ, ಹೌದು ತಾನೇ? ಆ ಜಿಗ್ಜಾಗ್ ಏನು ಮಾಡಿಸ್ತೀವಿ ಅದರಿಂದ ಇಷ್ಟು ಅಂಚು ದೂರದಲ್ಲಿ ಸ್ವಲ್ಪ ಸ್ಪೇಸ್ ಕೊಟ್ಟು ಈ ಕಡೆ ಇರುತ್ತೆ. ಬಟ್ ಆ ಯಮ್ಮ ಅದನ್ನೇ ಕಟ್ ಮಾಡಿ ಬಿಸಾಕಿದ್ದಾರೆ. ಕೇಳಿದ್ರೆ ಅದು ಅಷ್ಟು ದೂರ ಇರಲಿಲ್ವಂತೆ, ಅದು ಜಿಗ್ಜಾಗ್ ಮಾಡೋ ಹತ್ರ ಇತ್ತಂತೆ, ಅದಕ್ಕೆ ಕಟ್ ಮಾಡಿದ್ರಂತೆ. ಹಾಗೆ ಹೀಗೆ ಏನೇನೋ ನೆಪಗಳು. ಅವ್ರು ಗೊತ್ತಿದ್ದೇ ಕಟ್ ಮಾಡಿದ್ರಂತೆ, ಗೊತ್ತಿದ್ದೇ ಇನ್ the sense ಅದು ಬೇಡ ಅಂತ. ಏನು ಹೇಳಬೇಕು ಹೇಳಿ, ದೇವರಾಣೆಗಳು ಅವತ್ತಿಂದ ಇವತ್ತಿನ ತನಕ ನನಗೆ ಆ ಸೀರೆ ಮುಟ್ಟು ನೋಡೋಕ್ಕೂ ಇಷ್ಟ ಇರಲಿಲ್ಲ ಆ್ಯಂಡ್ ಹಾಕೊಳ್ಳೋಕ್ಕೂ ಇಷ್ಟ ಇರಲಿಲ್ಲ. ಬಟ್ ಎಷ್ಟು ದಿನ ಕೋಪ ಇಟ್ಕೊಳ್ಳೋಕ್ಕಾಗತ್ತೆ? ಆ್ಯಸ್ you guys no, ಅದು ಕರಗಲೇಬೇಕು. ಅದೇನೋ ಅಯ್ಯಮ್ಮ ಮಾಡಿದ್ರು, ಸೊ ಬೆಟ್ಟ ಹಾಕಿ. ಸೀರೆ ಅಂತೂ ನನಗೆ ನಿಮಗೆ ಗೊತ್ತಿರೋ ಥರ ಪ್ಯೂರ್ ಮೈಸೂರು ಸಿಲ್ಕು. ಆಸೆ ಇತ್ತು ಆ ಕೋಡೊಂದಿರಬೇಕು ಅಂತ. ಪ್ರೂಫ್ ಎಲ್ಲೋದ್ರೂ ಪ್ರೂಫ್ ಕೇಳ್ತಾರೆ ಗೈಸ್. ನಾನು ಈ 13 ವರ್ಷ ಸಂಸಾರ ಮಾಡಿದರೂ ಸಹ ಏನಾದರೂ ಆಯಿತು ಅಂದರೆ ನೀನು ಪ್ರಶಾಂತ್ ಹೆಂಡ್ತಿನ ಹಲವು ಪ್ರೂಫ್ ತೋರಿಸು ಅಂತ ಹೇಳ್ತಾರೆ. ಸೊ ಅದಕ್ಕೆ ಅದರದ್ದೇ ಆದ ಪ್ರೂಫ್ಸ್ ಬೇಕೇ ಬೇಕು. ನಾನಿಲ್ಲಪ್ಪ ಇವನು ಹೆಂಡ್ತಿ ಅಂತ ತೋರ್ಸೋಕ್ಕೆ. ಹಾಗಿರುವಾಗ ಒಂದು ಪ್ಲೈನ್ ಸ್ಯಾರಿ ತಂದುಬಿಟ್ಟು ಇದು ಮೈಸೂರು ಸಿಲ್ಕ್ ಸ್ಯಾರಿ ಅಂತ ಹೇಳಿದ್ರೆ ತೋರಿಸುವಾಗಿದ್ರೆ ಪ್ರೂವ್ ಮಾಡು, ಕೋಡಿಂಗ್ ತೋರಿಸು ಅಂತ ನಮ್ಮ ಜನಗಳು ಹೇಳ್ತಾರೆ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇರೋದ್ರಿಂದ ನನಗಿದು ಚೆನ್ನಾಗಿ ಗೊತ್ತು. ಕೆಣ್ಕು ಅಂಥವ್ರು, ಚೀಪ್ ಮೈಂಡೆಡ್ ಇರೋರು ಬೇಕು ಬೇಕು ಅಂತಲೇ ನಮ್ಮ ಮನಸ್ಥಿತಿಗಳನ್ನ ಹಾಳು ಮಾಡೋಕ್ಕೆ ಈ ರೀತಿಯಾಗಿ ಕೇಳ್ತಾರೆ. ಹಾಗನ್ಬಿಟ್ಟು ಅವ್ರಿಗೆ ತೋರ್ಸೋಕ್ಕೋಸ್ಕರ ಅದಿರಬೇಕು ಅಂತ ಅಲ್ಲ, ಸ್ಟಿಲ್ ಅದು ಇದ್ದರೆ ಚಂದ ಇರುತ್ತೆ. ಸೊ ಅಷ್ಟೇ, ಇಷ್ಟ ಆಯಿತು. ಬಟ್ ಕೋಪ ಬೇಜಾರಿದೆ, ಕೋಪ ಇದೆ ಅನಿಸುತ್ತೆ. ಅದಿದ್ದಿದ್ರೆ ಸೀರೆ ಇನ್ನೂ ಉದ್ದ ಇರ್ತಾಯಿತ್ತು, ಇನ್ನೂ ನೆರಿಗೆಗಳು ಜಾಸ್ತಿ ಬರ್ತಾ ಇತ್ತು ಅಂತ ಅನಿಸುತ್ತೆ. ಆ್ಯಂಡ್ ಅದು ಒಂಥರ ಕೋಡಿಂಗ್ ಇದ್ದಿದ್ರೆ ಸೊ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಅದೊಂದು ಜಸ್ಟ್ ಇಂಡಿಕೇಟರ್ ಅಲ್ಲ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ಅಂತ ಹೇಳೋಕ್ಕೆ.
ಸೊ ಇಷ್ಟೆಲ್ಲ ಇರುವಾಗ ಆದರೂ ಸಹ ನನ್ನ ಮನಸ್ಸು ದೊಡ್ಡದು ಅಲ್ಲ. ಸೊ ಕ್ಷಮಿಸೋ ನೇಚರು ಬಂದುಬಿಟ್ಟಿದೆ ನನಗೆ. ಸೊ ಮಾಫಿ ಮಾಡಿಬಿಟ್ಟು ಅದನ್ನು ನನ್ನ ಬರ್ಡೇಗೆ ಉಟ್ಕೊಳ್ಳೋಣ, ಒಂದೆರಡು ಹಬ್ಬಕ್ಕೂ ಉಟ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಅದನ್ನು ನಾನು ಆ್ಯಕ್ಚುಲಿ ನಮ್ಮ ರೆಸಾರ್ಟು ಸೆಕೆಂಡ್ ಓಪನಿಂಗಿಗೆ ಉಟ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. Second opening in the sense, ನಾವು 17th December 2024ರಲ್ಲಿ ನಮ್ಮ ರೆಸಾರ್ಟ್ನ ಎಕ್ಸ್ಪ್ಯಾಂಡ್ ಮಾಡಿದ್ವು. ಅದ್ರದ್ದು ಇನಾಗ್ರೇಷನು, ಓಪನಿಂಗು, ಪೂಜಾ ವಿಧಾನಗಳನ್ನ ಅವತ್ತಿನ ದಿನ ಇಟ್ಕೊಂಡಿದ್ವಲ್ಲ, ಸೊ ಅವತ್ತಿನ ದಿನ ಹುಡ್ಕೋಬೇಕಂತ ಫಿಕ್ಸ್ ಆಗಿದೆ. ಬಟ್ ಕಾರಣಾಂತರಗಳಿಂದ ಹೀಗೆ ನಾನು ಯಾರನ್ನೂ ಇನ್ವೈಟ್ ಮಾಡೋಕ್ಕಾಗಿಲ್ಲ, ನನಗೇ ಗೊತ್ತಿರಲಿಲ್ಲ ಅನ್ನೋ ಕಾರಣದಿಂದ ನಾನು ಅವತ್ತಿನ ದಿನ ಆ ಸ್ಯಾರಿ ಉಡಲಿಲ್ಲ. ನೆಕ್ಸ್ಟ್ ಹುಟ್ಟೆ. ಇನ್ನು ನೆಕ್ಸ್ಟ್ ಇವೆಂಟಿಗೆ ಯಾವುದಕ್ಕಾದ್ರೂ ಉಡೋಣ ಅಂತ ಅಂದ್ಕೊಂಡೆ. ಆಮೇಲೆ ನನ್ನ ಬರ್ಡೇ, ಸೊ ನನ್ನ ಬರ್ಡೇಗೆ ಉಡ್ಲೇಬೇಕು ಅಂತ ಅಂದ್ಕೊಂಡೆ. ನನ್ನ ಬರ್ಡೇ ದಿನವೇ ನಾನು ಕಾರ್ ತೊಗೋಬೇಕಂತ ಫಿಕ್ಸ್ ಆದೆ. ಕಾರ್ ತಗೊಂಡು ಅದಕ್ಕೆ ಇನ್ಶೂರೆನ್ಸು ಎಲ್ಲ ನನ್ನ ಬರ್ಡೇ ದಿನನೇ ಆಗೋಗಿದೆ. I show you, ಅದಕ್ಕೆ ಹಿಂದೆನೇ ಆಗೋಗಿದೆ ಮಾರ್ಚ್. ಬಟ್ ಯಾಕೋ ಆ ಕಾರ್ನ ನಾನು ತೊಗೊಂಡು ಬರೋಕ್ಕೆ ನನಗೆ ಟೈಮ್ ಕೂಡ ಬರಲಿಲ್ಲ. ನನಗೋಸ್ಕರ ಬಂದಿರೋ ಕಾರು ಶೋರೂಮಲ್ಲಿ ಮಾರ್ಚ್ 5ನೇ ತಾರೀಕು ಬಂದರೂ ಸಹ, ನನ್ನ ಹೆಸರಲ್ಲಿ ಅವತ್ತಿನ ದಿನ ಇನ್ಶೂರೆನ್ಸ್ ಆದರೂ ಸಹ ನನಗೆ ಕಾರ್ ತೊಗೊಬರೋಕ್ಕೆ ಆಗಲಿಲ್ಲ. ಸೊ ಅದಕ್ಕೂ ಬೇಕಾದಷ್ಟು ರೀಸನ್ಸ್ ಇದೆ, ಅದೊಂದು ಕಡೆ ಇರಲಿ. ಸೊ ನನ್ನ ಬರ್ಡೇ ದಿನ ಹುಟ್ಕೊಂಡು ಕಾರ್ನೂ ತಗೋಬೇಕು ಅವತ್ತಿನ ದಿನವೇ, ನನ್ನ ಬರ್ಡೇ ದಿನ, ಅದೊಂಥರ ಮೆಮೊರಿ ಆಗಿರುತ್ತೆ ಅಂತ ಅಂದ್ಕೊಂಡೆ. ಬಟ್ ಆಗಲಿಲ್ಲ. ಇನ್ನು ಲಾಸ್ಟ್ ಆಪ್ಷನ್ ಉಳಿದಿದ್ದು ಕಾರ್ ತಗೊಳ್ಳುವಾಗ ಸ್ಯಾರಿ ಉಡಬೇಕು ಅನ್ನೋ ಡ್ರೀಮ್ ಇತ್ತು. ಸೊ ಇದೇ ಸ್ಯಾರಿ ಉಟ್ಕೋಬೇಕು ಅನ್ನೋ ಆಸೆನೂ ಇತ್ತು. ಸೊ ಅದೇ ಸ್ಯಾರಿ ಉಟ್ಕೊಳ್ಳೋಣ ಅಂತ ಹೋದೆ. ಹೋದಾಗ ನೋಡ್ತೀನಿ ಇಷ್ಟೆಲ್ಲ ಏನದು ಮಾತುಗಳು ಬಂದಿದ್ದು ಇದೇ ರೀಸನ್ಗೆ. ಹೋದಾಗ ನೋಡ್ತೀನಿ ಅದಕ್ಕೆ ಅಂತ ಎತ್ತಿಟ್ಟಿದ್ದ ಬ್ಲೌಸು ನನಗೆ ಫಿಟ್ ಆಗ್ತಾ ಇಲ್ಲ. ಅಂದರೆ ನಾನು ದಪ್ಪ ಆಗಿದ್ದೀನಿ ಗೈಸ್. ನಾನು ಬ್ಲೌಸ್ನ ಇವತ್ತಿನ ತನಕ ನಾನು ಬ್ಲೌಸ್ನ ಹೊಲಿಗೆ ಬಿಚ್ಚಿ ಯಾವುದೂ ಹಾಕ್ಕೊಂಡಿದ್ದಿಲ್ಲ. ಮುಂಚೆನೂ ದಪ್ಪ ಆಗಿದ್ದೆ. ಸೊ ಹಾಕೋ ಬ್ಲೌಸ್ಗಳನ್ನ ಸಡನ್ನಾಗಿ ಹಾಕೋಬೇಕು ಅನ್ನೋ ನೆಸಿಟೀಸ್ ಬಂದಿರಲಿಲ್ಲ. ಹೊಲಿಗೆ ಬಿಚ್ಕೊಂಡು. ಹೆಂಗಿದ್ದೀರಾ? ಹಾ, ಲಾಡುನಾ? ಕಾರ್ ತಗೊಂಡಿರೋದ್ಕಾ? ಬನ್ನಿ ಕೊಡೋಣ. ಯಾವಾಗ ಬರ್ತೀರಾ? ಹಾ, ಮುಗೀತು ಕೆಲಸ? <laughs> ಸೊ ಆ ಬ್ಲೌಸ್ ಹಾಕೊಳ್ಳೋಕೆ ಹೋದೆ ಅಲ್ಲ, ಸೊ ಆವಾಗ ನನಗೆ ಅನ್ನಿಸ್ತು ನಾನು ದಪ್ಪ ಆಗಿದ್ದೀನಿ ಅಂತ. ಅನ್ಸೋದೇನಿಲ್ಲ, ಅದು ಗೊತ್ತಾಗುತ್ತೆ ನಾನು ದಪ್ಪ ಆಗಿರೋದು. ಆ ಪರಿ ದಪ್ಪ ಆಗಿದ್ದೀನಿ. ಆದರೂ ಸಹ ಈ ರೀತಿ ದಪ್ಪ ಆದಾಗ ನಾನು ಬ್ಲೌಸ್ಗಳನ್ನ ಯೂಸ್ ಮಾಡಲ್ಲ, ಸ್ಯಾರಿ ವೇರ್ ಮಾಡಲ್ಲ. ಬಟ್ ಇವತ್ತಿನ ದಿನ ಸ್ಯಾರಿ ವೇರ್ ಮಾಡಲೇಬೇಕಿತ್ತು, ನಂಗೆ ಆ ಬ್ಲೌಸ್ ಬೇಕೇ ಬೇಕಿತ್ತು. ಹಾಗಾಗಿ ಆ ಬ್ಲೌಸ್ದು ಒಂದು ಹೊಲಿಗೆ ತೆಗೆದ್ಬಿಟ್ಟು ಹಾಕ್ಕೊಂಡೆ. ಸೊ ಆವಾಗಲೇ ಡಿಸೈಡ್ ಮಾಡಿದೆ, ನೋ ಇದು ಹೀಗೆ ಬಿಟ್ಟರೆ ಸರಿ ಹೋಗಲ್ಲ, ನಾನು ಸಣ್ಣ ಆಗಬೇಕು ಅಂತ ನಿನ್ನೆ ಡಿಸೈಡ್ ಮಾಡಿದೆ. ಇವತ್ತು ಅನುಷ್ಠಾನಕ್ಕೆ ತಂದಿದ್ದೀನಿ. ಸೊ ಅದಕ್ಕೋಸ್ಕರ ಸಣ್ಣ ಆಗೋಕೆ ಏನು ಮಾಡಬೇಕಲ್ಲ ಅದು ಮಾಡ್ತಾಯಿದ್ದೀನಿ. ಒಂದೇ ದಿನಕ್ಕಾಗಲ್ಲ, so it takes time, gradually ನೋಡೋಣ ಎಷ್ಟು ಸಣ್ಣ ಆಗ್ತೀನಿ ಅಂತ. As of now today morning ನಾನು ಇವತ್ತು ಬೆಳಗ್ಗೆ ಎದ್ದ ಮೇಲೆ ಫ್ರೆಶ್ ಅಪ್ ಆದಮೇಲೆ ತೂಕ ಚೆಕ್ ಮಾಡಿದಾಗ ಇದ್ದಿದ್ದು 80 kg 0.5 0.05 0.05 5 ಗೊತ್ತಿಲ್ಲ. ಸೊ 80 kg ಇದ್ದೀನಿ ಗೈಸ್. ನಾನು ನಿಮಗೆ ಎಷ್ಟು ಸಣ್ಣ ಆದೆ ಅನ್ನೋದ್ರ ಬಗ್ಗೆ ನಾನು ಫೈನಲಾಗಿ ಹೇಳ್ತೀನಿ, ಆಯಿತಾ? ನೋಡೋಣ ಎಷ್ಟು ದಿನ ಹಿಡಿಯುತ್ತೆ, ಏನು ಕತೆ ಅಂತ. ಸಣ್ಣ ಅಂತೂ ಹಾಕ್ತೀನಿ ಅನ್ನೋ ಫಿಕ್ಸ್ ಇದೆ, ಹಾಗೆ ಹಾಕ್ತೀನಿ ಅನ್ನೋದು ಗೊತ್ತು. ನಾನು ಮಾಡಬೇಕು ಅಂದ್ಕೊಂಡಿದ್ದನ್ನು ಯಾವತ್ತೂ ಮಾಡ್ದೇ ಬಿಟ್ಟಿಲ್ಲ. ಅದು ನನ್ನ ಅಕ್ಕಪಕ್ಕ ಇರೋರಿಗೆ ಚೆನ್ನಾಗಿ ಗೊತ್ತು. ಅದರಲ್ಲೂ ನನ್ನ ಫ್ರೆಂಡ್ ಅಚ್ಚು ಹೇಳ್ತಾಳೆ ಯಾವಾಗಲೂ, ಶ್ವೇ ಅದು ಹೆಂಗೆ ಶ್ವೇ ಅಂದ್ಕೊಂಡಿದ್ದನ್ನು ಮಾಡಿ ಮುಗಿಸ್ಬಿಡ್ತೀಯಾ, ನಿನ್ನ ಥರ ಇರಬೇಕು ಅಂತಾಳೆ. ಸೊ ಅವಳು ಯಾವಾಗಲೂ ನನ್ನ ಬಗ್ಗೆ ಪ್ರೌಡ್ ಫೀಲ್ ಮಾಡ್ತಾಳೆ. ಅವಳು ಪ್ರೌಡ್ ಫೀಲ್ ಮಾಡ್ತಾಳೆ ಅನ್ನೋದಕ್ಕಲ್ಲ, ಬಟ್ ಅವಳು ನನಗೆ ನನ್ನ ಅವಳ ವೇವ್ ಲೆಂತ್ ಚೆನ್ನಾಗಿದೆ. ಮೀನ್ಸ್ ಫ್ರೆಂಡ್ಸೇ ಆಗಿರ್ಬೋದು, ಜಲಸಿ ಅನ್ನೋದಿರುತ್ತೆ. ನಾನು ಚೆನ್ನಾಗಾದರೆ ಅವಳಿಗೆ ಜಲಸಿ ಇಲ್ಲ, ಅವಳು ಚೆನ್ನಾಗಾದರೆ ನನಗೆ ಜಲಸಿ ಇಲ್ಲ. ಸೊ ಅವಳ ಹತ್ರ ಇದ್ದರೆ ನನಗೂ ಒಂದಿನ ಅವಳು ಕೊಡ್ತಾಳಪ್ಪ ಅಂತ ನಂಬಿಕೆ ನನಗಿದೆ. ನನ್ನ ಹತ್ರ ಇದ್ದರೆ ನಮ್ಮ ಶ್ವೇ ನನಗೂ ಒಂದಿನ ಕೊಡ್ತಾಳಪ್ಪ ಅನ್ನೋ ನಂಬಿಕೆ ಅವಳಿಗೂ ಇದೆ. ಸೊ ನಾನೇನಾದರೂ ಲೈಫಲ್ಲಿ ಚೆನ್ನಾಗಾದರೆ ಅವಳ ಕಷ್ಟ ಕಾಲ ಬಂದಾಗ ನಾನು ಅವಳಿಗೆ ಕೈ ಹಿಡಿತೀನಿ, ಅವಳ ಜೊತೇಲಿ ಇರ್ತೀನಿ ಅನ್ನೋ ನಂಬಿಕೆ ಅವಳಿಗಿದೆ. ಅದೇ ರೀತಿ ನನಗೆ ಕಷ್ಟ ಕಾಲ ಬಂದಾಗ ಅವಳು ನನ್ನ ಜೊತೆ ಇರ್ತಾಳೆ ಅನ್ನೋದು ನಂಗೆ ನಂಬಿಕೆ ಇದೆ. ನಮ್ಮ ವೀಕ್ ಪಾಯಿಂಟ್ಸ್ನ, ನಮ್ಮ ಕೆಟ್ಟತನನ ದೊಡ್ಡದು ಅಂತ ಥಿಂಕ್ ಮಾಡ್ದಾನೆ ನಮ್ಮ ಜೊತೇಲಿರೋರೇ ನಮ್ಮ ವೆಲ್ ವಿಶರ್ಸ್. ಸೊ ಅಂಥ ಒಬ್ಳು ಫ್ರೆಂಡು ಅಚ್ಚು. ಅಫ್ಕೋರ್ಸ್ ನಾನು ಏನು ತುಂಬ ಒಳ್ಳೆಯವಳಲ್ಲ, ಹಾಗಂತ ನಾ ಹೇಳೋದು ಇಲ್ಲ.
ನನ್ನಲ್ಲೂ ಇದೆ ಒಳ್ಳೆಯದು ಕೆಟ್ಟದ್ದು ಎಲ್ಲದೂ ಇದೆ. ಬಟ್ ಒಳ್ಳೆಯದು ಸ್ವಲ್ಪ ಜಾಸ್ತಿನೇ ಇದೆ, ಕೆಟ್ಟದ್ದು ಸ್ವಲ್ಪ ಕಮ್ಮಿ ಇದೆ. ಆ ಕೆಟ್ಟದ್ದನ್ನು ದೊಡ್ಡದು ಅಂತ ಥಿಂಕ್ ಮಾಡ್ದಾನೆ ನನ್ನನ್ನು ಸಪೋರ್ಟ್ ಮಾಡಿಕೊಂಡು ನನ್ನ ಜೊತೇಲಿರೋರೇ ನನಗೆ ಬೇಕಾಗಿರೋದು. ಸೊ ಅಂಥವರಲ್ಲಿ ಅಚ್ಚು ಸಹ ಒಬ್ಬಳು. ಅದಕ್ಕೆ ಆಲ್ಮೋಸ್ಟ್ ನಮ್ಮ ಫ್ರೆಂಡ್ಶಿಪ್ 6 ಇಯರ್ಸ್ ಆಗ್ತಾ ಬಂತು ಸ್ಟಾರ್ಟ್ ಆಗಿ. ಇವತ್ತಿನ ತನಕ ಚೆನ್ನಾಗೇ ಇದ್ದೀವಿ by the grace of God. ನನಗೆ ಒಳ್ಳೇದಾಗಬೇಕು, ನನ್ನನ್ನು ಟಾಪಲ್ಲಿ ನೋಡಬೇಕು ಅನ್ನೋ ಆಸೆ ಇಟ್ಕೊಂಡಿರೋದು ನಮ್ಮ ಅಪ್ಪ ಅಮ್ಮ ಆ್ಯಂಡ್ ಅಫ್ಕೋರ್ಸ್ ನಮ್ಮ ಅಕ್ಕ, ನನ್ನ ಮಗ. ಅದು ಬಿಟ್ಟರೆ ಅಚ್ಚು ಒಬ್ಬಳೇ, ಮತ್ತು ಇನ್ಯಾರೂ ಇಲ್ಲ. ಸೊ ಇನ್ಯಾರಿಗೂ ನಾನು ಸ್ಥಾನ ಕೊಡೋಕೆ ಇಷ್ಟನೇ ಪಡಲ್ಲ. ನಾನು ಬೆಳಿಬೇಕು, ನಾನು ಚೆನ್ನಾಗಿರಬೇಕು, ಔಟ್ಸೈಡ್ ಅವರಾಗಿ ಅಥವಾ ತೀರಾ ಹತ್ತು ಸರ್ಕಲಲ್ಲಾಗಿ ನನ್ನನ್ನು ನೋಡಬೇಕು ಅಂದ್ಕೊಳ್ಳೋರು ಅದು ಅಚ್ಚು ಮಾತ್ರ. ಯಾರೇನೇ ಹೇಳ್ಬೋದು, ಬಾಯಿ ಮಾತಲ್ಲಿ ಅವೆಲ್ಲ ಆಗುತ್ತೆ. ಬಟ್ ಮನಸ್ಸು ಅನ್ನೋದಿದೆಯಲ್ಲ, ಮನ್ಸಾರ ನನಗೆ ವಿಶ್ ಮಾಡೋದು, ಹರ್ಸೋದು ಅದು ಅಚ್ಚು ಮಾತ್ರ. ಆ್ಯಂಡ್ ಇನ್ನೊಂದು ಹೇಳ್ತೀನಿ ಗೈಸ್, ಅಚ್ಚು ಬಗ್ಗೆ ಯಾಕೆ ನನಗೆ ಇಷ್ಟ ಅಂತ. ನಮ್ಮ ಅಪ್ಪ ಅಮ್ಮನೇ ಎಷ್ಟೊಂದು ಸಲ ಸೋಷಿಯಲ್ ಮೀಡಿಯಾ ಬಿಟ್ಬಿಡು ಅಂತ ಹೇಳ್ತಾರೆ. ನಾ ಏನಾದರೂ ಶೇರ್ ಮಾಡಿಕೊಂಡಾಗ ಬೇಡ, ಅಲ್ಲಿ ಯಾಕೆ ಅಂತ ಕ್ವೆಶ್ಚನ್ ಮಾಡ್ತಾರೆ. ಬಟ್ ಅದರಿಂದ ನಷ್ಟ ಏನಿಲ್ಲ, ಮಾನ ಮರ್ಯಾದೆ ಹೋಗುತ್ತೆ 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 ಅಂತಲೂ ಹೇಳ್ತಾರೆ. ಬಟ್ ಆ ಮಾನ ಮರ್ಯಾದೆ ಇಟ್ಕೊಂಡು ಏನು ಮಾಡ್ತೀರಾ ಗೈಸ್? ಉಪ್ಪಿನಕಾಯಿ ಹಾಕೋಕ್ಕಾಗತ್ತೆ? ಮನಸ್ಸಲ್ಲಿ ಶಾಂತಿ ಇಲ್ಲ, ಮುಖದಲ್ಲಿ ಖುಷಿ ಇಲ್ಲ, ಒಬ್ಬರು ಪ್ರೀತಿ ಕೊಡಲ್ಲ ಅಂತ ಹೇಳುವಾಗ ಆ ಮಾನ ಮರ್ಯಾದೆ ಇಟ್ಕೊಂಡು ಏನು ಮಾಡಬೇಕು? ಅಫ್ಕೋರ್ಸ್ ನಾವು ಒಳ್ಳೇದಾಗಿ ಬದುಕಬೇಕು, ಒಳ್ಳೆ ತನದಲ್ಲಿ ಬದುಕಬೇಕು. ನಮ್ಗಾಗಿರೋ ಕಷ್ಟನ ಹೇಳ್ಕೊಂಡ್ರೆ ಮಾನ ಮರ್ಯಾದೆ ಹೋಗುತ್ತೆ ಅನ್ನೋದಾದರೆ, ಸೊ ಆ ಕಷ್ಟಗಳನ್ನ ಅನುಭವಿಸಿ ಬಂದಿರೋರು ನಾವು ಹೇಗಿರಬೇಕು? ಬರೀ ಹೇಳ್ಕೊಂಡ್ರೇ ಅವ್ರಿಗೆ ನೋವಾಗುತ್ತೆ ಅನ್ನೋದಾದರೆ, ಅದನ್ನೆಲ್ಲ ದಾಟಿ ನಾವು ಬಂದಿರ್ತೀವಲ್ಲ, ನಮಗೆ ಎಷ್ಟು ನೋವಾಗಿರಬೇಡ, ನಾವು ಎಷ್ಟು ಸಫರ್ ಆಗಿರಬೇಡ, ಹೌದಲ್ಲ? ಸೊ ಅದರಲ್ಲೂ ಸಹ ನಮ್ಮ ಅಪ್ಪ ಅಮ್ಮ ಒಂದು ಹೆಜ್ಜೆ ಹಿಂದೆ ಹೋಗ್ತಾರೆ, ಅಚ್ಚು ಮುಂದೆ ಹೋಗ್ತಾಳೆ. ಅಚ್ಚು ಯಾವತ್ತೂ ನಾನೇನಾದರೂ ಒಂದು ಮಾಡ್ತೀನಿ ಅಂದರೆ ಅದು ತಪ್ಪು ಅಂತ ಹೇಳಿಲ್ಲ. ಅವಳಿಗೆ ಗೊತ್ತು, ಶ್ವೇ ಏನಾದರೂ ಮಾಡಿದ್ರೆ ತುಂಬ ಥಿಂಕ್ ಮಾಡಿರ್ತಾಳೆ, ಅವಳು ಮಾಡೇ ಮಾಡ್ತಾಳೆ ಅದನ್ನು ಅಂತ. ಸೊ ಅಷ್ಟು ಕಾನ್ಫಿಡೆನ್ಸ್ನ ನನ್ನ ಮೇಲೆ ನನ್ನ ಫ್ರೆಂಡ್ ಅಚ್ಚು ಇಟ್ಕೊಂಡಿದ್ದಾಳೆ.
ಸೊ ನನಗೂ ಅವಳಿಗೆ ಯಾವುದೇ ರೀತಿ ನನ್ನಿಂದ ಮೋಸ ಆಗಬಾರ್ದು ಆ್ಯಂಡ್ ಅವಳಿಗೆ ಗೊತ್ತಿಲ್ಲದೇ ಏನೂ ನಾನು ಮಾಡಬಾರ್ದು ಅನ್ನೋದು ನನ್ನ ತಲೆಯಲ್ಲೂ ಇದೆ, ನನ್ನ ಮನಸ್ಸಲ್ಲೂ ಇದೆ. ನಾನು ಯಾವತ್ತೂ ಅದನ್ನು ಮಾಡೋದೂ ಇಲ್ಲ. ಸೊ ನಂಬಿಕೆ ಉಳಿಸ್ಕೊಳ್ಳೋದಿದೆಯಲ್ಲ, ಅದು ತುಂಬ ಕಷ್ಟ. ಸೊ ಆ ನಂಬಿಕೆನ ನಾನು ಯಾವತ್ತೂ ಉಳಿಸ್ಕೊತೀನಿ. ನಂಬಿಕೆ ದ್ರೋಹ ನಾನು ಯಾವತ್ತೂ ಮಾಡಲ್ಲ. ಸೊ ಎಷ್ಟೆಲ್ಲ ಹೇಳಬೇಕಾಯ್ತು ಅಲ್ಲ, ಒಂದು ವಿಷಯ ಹೇಳೋಕ್ಕೋಗಿ ಇಷ್ಟೆಲ್ಲ ಆಯಿತು. ಸೊ ನಿಮಗೆ ಏನು ಅನ್ನಿಸ್ತು ನಾನು ಇವತ್ತಿನ ವ್ಲಾಗಲ್ಲಿ ಮಾತಾಡಿರೋವಂಥ ವಿಷಯ ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ ಮಾಡಿ, ಹಾಗೆಯೇ ಗೈಸ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಏನು ಮಾಡಿ ಅಂತ ನಾನು ಕೇಳಲ್ಲ. ಏಕೆಂದರೆ ನಾನೇನು ನಿಮಗೆ ಅಂತ ಹೊತ್ಕೊಂಡೋಗೋ ಕಂಟೆಂಟ್ಸ್ನಾಗಲಿ ಏನೂ ಕೊಡ್ತಾ ಇಲ್ಲ. ಅಫ್ಕೋರ್ಸ್ ಇದರಲ್ಲಿ ಒಂದು ಇದೆ, ನಂಬಿದವ್ರಿಗೆ ಮೋಸ ಮಾಡಬಾರ್ದು, ಆದಷ್ಟು ನಾವು ಪ್ರೀತಿಯಿಂದ ಇರಬೇಕು. ಆ್ಯಂಡ್ ಕೋಪ ಅಷ್ಟು ಒಳ್ಳೆಯದಲ್ಲ, ತುಂಬ ದಿನನೂ ಮಾಡೋಕ್ಕಾಗಲ್ಲ ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೀನಿ. ಸೊ ಆ ಥರ ಫ್ಯೂ ಫ್ಯೂ ಒಳ್ಳೆ ಗುಣಗಳನ್ನ ನಾವು ಬೆಳೆಸ್ಕೊಳ್ಬೋದು, ಕಲ್ಟಿವೇಟ್ ಮಾಡ್ಕೋಬೋದು. ಹಾಗನ್ಬಿಟ್ಟು ನಾನು ಏನೂ ಒಳ್ಳೇದನ್ನ ಹೇಳೋದೇ ಇಲ್ಲ, ಕಂಟೆಂಟೇ ಇರೋದಿಲ್ಲ ಅಂತ ಏನಲ್ಲ. ಆದರೂ ಸಹ ಹಾಗೆ ಆ ಪರಿ ಶೇರ್ ಮಾಡಿ ಶೇರ್ ಮಾಡಿ ಶೇರ್ ಮಾಡಿ ಅನ್ನೋ ಥರ ಕಂಟೆಂಟ್ ಏನಲ್ಲ. ಸೊ ನನ್ನ ದಿನನಿತ್ಯದ ಜೀವನ ಲೈಫ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ, ನನ್ನ ಡೈಲಿ ರೊಟೀನ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಅಷ್ಟೇ ನಾನು ಮಾಡೋದು. ಅದಕ್ಕಿಂತ ಹೆಚ್ಚಾಗಿ ಮಾಡೋವಷ್ಟು ನಮಗೆ ಸ್ಪೇಸು ಇಲ್ಲ, ಫ್ರೀಡಮ್ಮು ಇಲ್ಲ ಆ್ಯಂಡ್ ಅದು ಆಗೋದೂ ಇಲ್ಲ. ನೋಡೋಣ, ಅಂಥ ಕಾಲ ಬಂದರೂ ಬರ್ಬೋದು. ಬಟ್ ಆ್ಯಸ್ ಆಫ್ now ನಮ್ಮ ಸರ್ಕಮ್ಸ್ಟೆನ್ಸ್ ಹೀಗಿರೋದ್ರಿಂದ ನಾವು ಇದೇ ರೀತಿ ಬದುಕಬೇಕಾಗತ್ತೆ. ಸೊ ನನಗೆ ಇಷ್ಟೇ ಮಾಡೋಕ್ಕಾಗೋದು. ಯಾರ್ಯಾರೋ ಏನೇನೋ ಮಾಡ್ತಾರೆ ಅಂದ್ಬಿಟ್ಟು ನಾವು ಅದನ್ನೆಲ್ಲ ಮಾಡೋಕ್ಕಾಗಲ್ಲ. ನಾನಿರೋದು ಹೀಗೆ, ನನ್ನನ್ನು ಹೀಗೆ ನೀವು ಅಕ್ಸೆಪ್ಟ್ ಮಾಡಿದ್ದೀರಾ, ಮುಂದೆ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಗೈಸ್. ಹಾಗನ್ಬಿಟ್ಟು ವಾಕಿಂಗ್ ಇನ್ನೂ ಎಂಡ್ ಆಗಿಲ್ಲ, ಇನ್ನೂ ವಾಕ್ ಮಾಡ್ತಾನೇ ಇದ್ದೀನಿ. ಆಲ್ಮೋಸ್ಟ್ 2 ಕಿಲೋಮೀಟರ್ಸ್ ಬಂದಿದ್ದೀನಿ ಈಗ. ಬಟ್ ನಿಮ್ಮ ಜೊತೆ ಮಾತಾಡ್ತಾ ಇದ್ದರೆ ಮಾತಾಡ್ತಾನೇ ಇರ್ತೀನಿ. ಹಾಗಾಗಿ ಸದ್ಯ ಈ ವ್ಲಾಗ್ನ ಎಂಡ್ ಮಾಡ್ತೀನಿ, ಓಕೆನಾ? ಸೊ ಗೈಸ್, ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.